ಅಲ್ಲ, ಅದು ಹೆಂಗ ನನ್ನ ಮಗಳನ್ನ ಕದ ಹಾಕಿ ಕುಡಾಕಿದ್ನಲ್ಲಿ ಅವ ಸೂರ್ಯ?
ನೀವು ಅತ್ತಿರ್ಗತಿನ ಮಾತಾಡಕತ್ತೀರಲ್ಲ, ತಿಳಿದು ವಿಚಾರ ಮಾಡ್ರಿ. ಏನ್ ನಮ್ಮ ಮಗಳು ಸಂಪನ್ನಿದಾಳನ? ನಮ್ಮ ಮಗಳು ಏನಾರ ಕಿಚ್ಬಿ ಮಾಡಿರ್ಬೇಕು.
ಅದು ಏನಾರ ಯಾಕಿರೋಲ್ದಕ್ಕ ಹಂಗ ಏನಾರ ಇತ್ತಂದ್ರ ನಮ್ಮ ಮುಂದೆ ಬಂದು ಹೇಳ್ಬೇಕಿತ್ತವ ಸೂರ್ಯ. ನನ್ನ ಮಗಳನ್ನ ಕದ ಹಾಕುವಂಥದ್ದು ಏನಿತ್ತು? ಯಾರ ಹಂಗತಿ ಮಾಡ್ತಾರನ? ಅಲ್ಲಲ್ಲೇ ನಮ್ಮಿಬ್ರು ಲಗ್ನ ಆಗಿ ವರ್ಷ ಆತು, ನಾ ಎಂದ್ರ ನಿನ್ನ ಕದ ಹಾಕಿ ಕೂಡಾಕಿ ನಾನು?
ಸಮಾಧಾನ ಮಾಡ್ಕೊರಿ. ಅತ್ತೆಯರಿಗೂ ಹೇಳಿದ್ರ ಕೇಳಲಿಲ್ಲ, ಹಿರಿಯರನ್ನ ಕರ್ಕೊಂಡ್ ಹೋಗ್ಯಾರ. ಅಲ್ಲಿ ಏನ್ ನಡೆದ ಅನ್ನೋದರ ವಿಚಾರ ಮಾಡ್ಬೇಕಿಲ್ಲ. ನೀವು ಆತ್ರಗೆಟ್ಟು ಹಿಂಗ ಹೋದಾರ ಅಲ್ಲಿ ಒದಾಡಕ್ ಹೋಗ್ಬ್ಯಾಡ್ರಿ. ಅದು ಏನು ಎತ್ತ ವಿಚಾರ ಮಾಡುನು.
ಅದು ಏನಾರ ಯಾಕಿರೋಲ್ದಕ್ಕ ಕುಂತ ಬಗೆಹರಿಸ್ಬೇಕಿತ್ತು. ಕದ ಹಾಕುವಂತ ಕೆಲಸ ಏನಿತ್ತ? ಅಂತ ತಪ್ಪು ನನ್ನ ಮಗಳು ಏನ್ ಮಾಡಿದ್ಲು? ಬಡ್ಕೊಂಡೆ ನಾನು, ಬ್ಯಾಡ ಅವ್ನ್ ಲಗ್ನ ಆಗ್ಬೇಡ ಅಂತೇಳಿ ಅಂದ್ರ ನನ್ನ ಮಾತು ಕೇಳಿಲ್ಲನ?
ಸಮಾಧಾನ ಮಾಡ್ಕೊರಿ. ಬೇರೆ ಯಾರ್ದಾರ ಮನ್ಯಾಗ ಆಗಿತ್ತಂದ್ರ ಈಕಿನ ಕಡದು ಹೆಡ್ಗಿ ತುಂಬ್ತಿದ್ರು ನಮ್ಮ ಮಗಳನ್ನ. ಈ ಕೆರೆ ಏನು ಸಂಪನ್ನ ಇದಾಳಪ್ಪ, ಪಾಪ ಅವ್ರಂತೆ ತಡ್ಕೊಂಡು ಹೋಗ್ಯಾರ.
ಇಷ್ಟಾದ್ರೂ ಬರೀ ಗೆಳತಿ ಪರವಾಗಿನ ಮಾತಾಡ್ತೀಯಲ್ಲಿ ನೀನು?
ನಾನು ಹೆತ್ತ ತಾಯಿ, ನನ್ನ ಮಗಳು ಹೆಂಗದಾಳ ಅನ್ನೋದು ನನಗೆ ಗೊತ್ತಿಲ್ಲನ? ಇದು ನಮ್ಮ ಹುಡುಗಿ ಒಟ್ಟ ಹಾದಿ ಬಟ್ಟಿ ಬಿಟ್ಟು ಭಾಳ ಮಾತಾಡ್ತತಿ. ಅದಕ್ಕೆ ಅವ ಸಿಟ್ಟು ಬಂದು ಒಂದ್ ಏಟ್ ಕೊಟ್ರು ಕೊಟ್ಟಿರ್ಬೇಕು. ಈಕಿ ಏನಾರ ಮಾಡ್ಕೊಂಡು ಗಿಡ್ಕೊಂಡಾಳ ಅಂತೇಳಿ ಕದ ಹಾಕಿರ್ಬೇಕು.
ಅದು ಏನೈತೆ ನಾನು ನೋಡಿ ಬಿಡ್ತೀನಿ ಇವತ್ತ. ಇವತ್ತ ಅವ್ರದ್ದಾಗತ್ತ ಏನ್ ನಂದಾಗತ್ತ? ನಾನು ಬಂಗಾರದಂಗ ಬೆಳೆಸೀನಿ ನನ್ನ ಮಗಳನ್ನ, ಇವ ಅದ್ ಹೆಂಗ ಕೂಡ್ಯಾಕಿದ್ನ ಕೇಳ್ತಾನೆ.
ನಮ್ಮ ಅತ್ತಿ ಒಂದ ಎರಡ ರಗಳಿ ಮಾಡಲಿಲ್ಲ. ಈಟಿದ್ದಿದ್ದನ್ನ ಇಟ್ಟುದ್ದ ಮಾಡಕತ್ತಾರ, ಕಡ್ಡಿ ಇದ್ದಿದ್ದು ಗುಡ್ಡ ಮಾಡಕತ್ತಾರವ. ಯವ್ವ, ಏನ್ ಹೇಳ್ಬೇಕು ಇವಕ್ಕ? ಹಿರಿಯರನ್ನ ಕರ್ಕೊಂಬಂದಿನಿ. ಹಾ ಹೇಳ್ರಿ ಈಗ ನೋಡಿ ಹಿರಿಯರ, ನನ್ನ ಮೊಮ್ಮಗಳನ್ನ ಕದ ಹಾಕ್ಯಾರ ಇವ್ರು. ನೋಡ್ಬೆ, ಹಿಂದ ಮುಂದ ಗೊತ್ತಿಲ್ಲಾರ್ದ ಸುಮ್ಮನೆ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ.
ಹಿರಿಯರ ಬರ್ರಿ, ಕುಂದ್ರು ಬರ್ರಿ.
ಕುಂತ ಮಾತಾಡುವಂತದ್ ಎಂತದೈತಿ? ಹಾ, ನನ್ನ ಮೊಮ್ಮಗಳು ಎಲ್ಲದ ಕರಿ ಅಂತ ಹೇಳ್ರಿ ಮೊದ್ಲೇ ಹಿರಿಯರ. ನನ್ನ ಮೊಮ್ಮಗಳನ್ನ ಬಡ್ದಾನಂತಿವ. ಹೆಂಗ ಬಡದ ನನ್ನ ಮೊಮ್ಮಗಳನ್ನ? ನಾನು ಗಿನಿ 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 ಸಾಕಿದಂಗ ಸಾಕಿದ್ದೆ. ಆ ಗಿನಿ ಸಾಕಿ ಗಿಡಗನ್ ಕೈಯಾಗ ಕೊಟ್ಟಂಗಾತು. ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳನ್ನ ನನ್ನ ಮಗನಾರ ಮೂರು ಬಳ ಹಚ್ಚಿ ಬಡ್ದ ಅಲ್ಲ, ನನ್ನ ಸಸಿನಾರ ಬಡ್ದಾಕೆಲ್ಲ. ಅದು ಹೆಂಗ ಬಡದಿದ್ದ ನೀವ? ಹುಡುಗಿ ಎಷ್ಟು ತ್ರಾಸ ಮಾಡ್ಕೊಂಡಿರ್ಬೇಕು. ಹುಡುಗಿನ ಕದ ಹಾಕಿ ಕುಡಿಯಾಕ್ಯಾರಂದ್ರ ನೀವ ಹೇಳ್ಬಿಡ್ರಿ. ಆ ಇದರಂತೆನ ಎಷ್ಟು ಕಷ್ಟ ಕೊಟ್ಟಿರ್ಬೇಕು ನನ್ನ ಮೊಮ್ಮಗಳಿಗೆ ಇವ್ರು.
ಎಲ್ಲ ನೀವ ಮಾತಾಡಿದ್ರೆ ಹೆಂಗವ? ತಡ್ರಿ, ಅದು ಏನ್ ಅನ್ನೋದು ಕೇಳೋನ್ ತಡಿಬಿ. ಬರ್ರಿ ಹಿರಿಯರ್, ಕುಂದ್ರು ಬರ್ರಿ ಮೊದ್ಲೇಕ. ಅದು ಏನ್ ಅನ್ನೋದು ಹೇಳ್ತೀನಿ ಬರ್ರಿ. ಇವ್ರು ಮೊಮ್ಮಗಳು ಮಾಡಿದ್ದು ಸರಿ ಇತ್ತಂದ್ರೆ ನಿಮ್ಮ ಕಾಲಾನ್ ಕೆರು ತಗೊಂಡು ಬಡೀರಿ ನಮ್ಮ ಮನೆಯವ್ರನ್ನ, ನಾವು ಬಡಿಸ್ಕೊಂತೀವಿ. ಈಗ ನಾವು ಹೇಳಿದ್ದು ನೀವು ಕೇಳ್ಬೇಕು. ಆಕಿನೂ ಕರೆಸ್ತೀನಿ. ಆಕಿ ಹೇಳಿದ್ದು ಕೇಳ್ರಿ, ಇದ್ರ ತಪ್ಪು ಯಾವ್ದು ಒಪ್ಪು ಯಾವ್ದು ಅಂತೇಳಿ ನೀವ ತೀರ್ಮಾನ ಮಾಡ್ರಿ.
ನನಗ್ ಗೊತ್ತೈತಿ, ಆಸ್ತಿ ಸಂಬಂಧ ಹುಡುಗಿನ ಬಡದು ಕದ ಹಾಕ್ಯಾರ ಇವ್ರು. ನನಗೆಲ್ಲ ಗೊತ್ತಾಗತ್ತ. ರೊಕ್ಕ ತಗೊಂಬ ಅಂತ ಪಿಡ್ಸಿರ್ಬೇಕು. ಮತ್ತೆ ಇವಂಗಂಕೂ ಬಾಡ್ಯಾಗ ನೌಕರಿ ಇಲ್ಲ ಪಾಕ್ರಿ ಇಲ್ಲ, ರೊಕ್ಕ ಕಡಿಮೆ ಆಗಿರ್ಬೇಕು. ಅದಕ್ಕ ಏನೋ ಮಾಡ್ಯಾರ ನನ್ನ ಮೊಮ್ಮಗಳಿಗೆ, ಅದಕ್ಕ ಬಡ್ದಾರ ಇವ್ರು. ನೋಡ್ಬೆ, ಸುಮ್ಮನೆ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ, ಇನ್ನು ಮುಂದೆ ಗೊತ್ತಿಲ್ಲಾರ್ದ.
ನೀವ ಮಾತಾಡ್ಕೊಳೋದಿತ್ತಂದ್ರೆ ನಮ್ಮನ್ನ ಯಾಕೆ ಕರ್ಸಿದ್ರಿ? ನಾವು ಹೊಂಟು ಬಿಡ್ತೀವಿ, ನೀವು ನೀವು ತೀರ್ಮಾನ ಮಾಡ್ಕೊಂಡಿರ್ರಿ. ಬರ್ರಿ, ಕುಂತಾರ ಕುಂದ್ರ ಬರ್ರಿ ಹಿರಿಯರ.
ನನ್ನ ಮಗಳನ್ನ ಹೆಂಗ್ ಕುಡಿಯಾಕಿದ್ರಿ? ಎಲ್ಲಿದಾಳ ನನ್ನ ಮಗಳು? ಕರೀರಿ ನನ್ನ ಮಗಳನ್ನ. ಆ ನನ್ನ ಮಗಳನ್ನ ಕದ ಹಾಕಿ ಇಟ್ಟಿರಿ ಅಂದ್ರೆ ಎಷ್ಟರ ಇರ್ಬೇಕು. ಎಲ್ಲಿದಿಲ್ಲ ಮಗನ? ಬಾ ಇಲ್ಲಿ. ನನ್ನ ಮಗಳನ್ನ ಬಡದೆ ಎಲ್ಲೇ ಮಗನ? ಎಷ್ಟರ ತಿಂಡಿರ್ಬೇಕ್ಲೆ ಮಗನ ನಿಂದು. ಏ ಹನುಮಂತ, ಸಮಾಧಾನ ಮಾಡ್ಕೊ. ಅದನ್ನ ಕೇಳಾಕಂತ ನಾವು ಬಂದೀವಿ. ನೀವು ನೀವು ಹಿಂಗತಿ ಕುಸ್ತಿ ಇರ್ಕೊಂಡ್ರೆ ಹೆಂಗ್ ಗೋಮರೆ? ಒಂದಿಷ್ಟು ಸಮಾಧಾನದಿಂದ ಇರ್ಬೇಕು. ಮೊದ್ಲೇಕ ನಿಮ್ಮ ಮಗಳು ಏನ್ ಮಾಡ್ಯಾಳ ಅನ್ನೋದು ಆಕಿ ಬಾಯಿಲಿ ಕೇಳ್ರಿ. ನಾ ಎದಕ್ ಕದ ಹಾಕಿನ ಅನ್ನೋದು ಆಕಿ ಬಾಯಿಲಿ ಕೇಳ್ರಿ.
ರೀ ಸಮಾಧಾನ ಮಾಡ್ಕೊರಿ.
ಎಲ್ಲಿ ಸಮಾಧಾನ? ಮೊದ್ಲೇಕ ನನ್ನ ಮಗಳನ್ನ ಕರೀಸ್ರಿ.
ಯಪ್ಪ ಸೂರ್ಯ, ಹೋಗಿ ಕರ್ಕೊಂಬರೋಗಿನ.
ನಿಮ್ಮಪ್ಪ ಬಂದನ್ ಬಾ.
ಅಪ್ಪ, ನಾ ಇಲ್ಲಿ ಒಂದ್ ನಿಮಿಷ ನಿಂದ್ರಂಗಿಲ್ಲಪ್ಪ. ಯವ್ವ, ನನ್ನ ಮೊಮ್ಮಗಳ, ನಾವು ಅದೀವಿ, ಹೆದರ್ಕೋಬೇಡ ನನ್ನ ಮೊಮ್ಮಗಳ.
ಸಮಾಧಾನ ಮಾಡ್ಕೊಡ್ಬಾ.
ಅಪ್ಪ, ನಾನು ಇಲ್ಲಿಂದ ಕರ್ಕೊಂಡು ಹೋರಪ್ಪ. ನಾವ್ ಅಲ್ಲಪ್ಪ ಇಲ್ಲಿರಕ್, ನನ್ನ ಇಲ್ಲಿರಕ್ ಆಗಂಗಿಲ್ಲಪ್ಪ, ನಾನು ಕರ್ಕೊಂಡು ಹೋರಪ್ಪ. ಅಯ್ಯ, ಹಂಗ ಪಂಗ ಕರ್ಕೊಂಡು ಹೋಗಂಗಿಲ್ಲ. ಕಡ್ಡಿ ತೊಗೊಂಡು ಮಾಡ್ದಂಗ ಮಾಡ್ಕೊಂಡ ಕರ್ಕೊಂಡು ಹೋಗುದು. ಯಾರದ್ರಾಗ ಒಂದ್ ಮಾಡ್ಕೊಂಡ ಹೋಗುದು ಇವತ್ತ. ನೋಡಿ ಹಿರಿಯರ, ನನ್ನ ಮೊಮ್ಮಗ ಹೆಂಗ ಹತ್ಕೊಂತ ಬಂತು. ಅದಕ್ಕೆ ಎಷ್ಟು ಕಾಟ ಕೊಟ್ಟಿರಕಿಲ್ಲ, ಎಷ್ಟು ಕಿರಿಕಿರಿ ಮಾಡಿರ್ಬೇಕು ಇವ್ರು.
ತಡಿವಿ, ನಾವು ಆಕಿನ ಕೇಳ್ತೀವಿ.
ಯವ್ವ ಹೇಳ ಯವ್ವ, ಏನೇನ್ ಕಿಟಿಕಿಟಿ ಕೊಟ್ಟಿವ ಅನ್ನೋದು. ನನ್ನ ಮೊಮ್ಮಗಳ ಯಾರು ಬಿಟ್ರು ನಾ ಕೈ ಬಿಡಂಗಿಲ್ಲ. ನಿನ್ ಹಿಂದ ಅದೀನಿ ಮೊಮ್ಮಗಳ. ಹೇಳ ಹಿರಿಯರ ಮುಂದ, ಅದಕ್ಕ ಕರ್ಕೊಂಡ್ ಬಂದೆ ನಾನು. ಹೇಳ, ನಿನಗೆ ಏನೇನ್ ಕಿರಿಕಿರಿ ಮಾಡಿದ್ ಹೇಳ.
ಹೇಳ, ಏನೇನ್ ಕಿರಿಕಿರಿ ಮಾಡೀವಿ ನಿನಗ, ಎಷ್ಟೆಷ್ಟು ಕಷ್ಟ ಕೊಟ್ಟಿವಿ, ನಮ್ಮವ್ವ ಏನ್ ಮಾಡ್ಯಾಳ ನಿನಗ, ನಮ್ಮಪ್ಪ ಏನ್ ಮಾಡ್ಯಾನ, ಆ ಮನೆಯವ್ರೆಲ್ಲ ಎಷ್ಟು ಕಿರಿಕಿರಿ ಕೊಟ್ಟಿವಿ ಹೇಳ, ಬಾಯ್ ತೆಗೆದು ಹೇಳ. ನಾ ನಿನ್ನ ಎದಕ್ಕೆ ಬಡದ್ಯಾ ಹೇಳ.
ಲಾ ಹಲಕಟ್ಟಿ ಬಾಡ್ಯಾ, ನೀ ಬಾಯಿ ಸುಮ್ಮನೆ ಇರು. ದೊಡ್ಡ ದೊಡ್ಡ ಬಾಯಿ ಮಾಡಿ ನನ್ನ ಮೊಮ್ಮಗಳ ಬಾಯಿ ಮುತ್ತಿಸಬೇಡ. ನನ್ನ ಮೊಮ್ಮಗಳು ಯಾರಿಗೆ ಹೆದರಂಗಿಲ್ಲ. ಮೊಮ್ಮಗಳ ಹೆದರ್ ಬೇಡ, ನೀನು ಬ್ಯಾನ್ನೆಲ್ಲ ಬಾಗಿ ನಾನು ನಿಂದಿರ್ತಾನೆ. ಧೈರ್ಯದಿಂದ ಹೇಳು ನನ್ನ ಮೊಮ್ಮಗಳ. ಹೇಳವ, ಏನೇನ್ ಮಾಡ್ಯಾರ ಹೇಳ, ಬಾಯಿ ಬಿಟ್ಟು ಹೇಳು. ಆಗದಿ ಕಡ್ಡಿ ತುಂಡು ಮಾಡ್ಕೊಂಡು ಹೋಗಾಕ್ ಬಂದಾರ. ಹೇಳ ಹೇಳವ.
ಅಷ್ಟ್ರು ಸುಮ್ಮನಿರ್ರಿ. ಸೂರ್ಯ, ನೀ ಇಷ್ಟು ಓದ್ ಯಾವದಿ, ನೀ ಯಾಕೆ ಇಂಥ ಕೆಲಸ ಮಾಡಿದ್ದು? ಅಲ್ಲ, ನಾಲ್ಕು ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀರಿ, ಹಿಂಗತಿ ಯಾಕೆ ಮಾಡಿದ್ವಪ್ಪ? ಇನ್ನ ಯಾಕಿರೋಲ್ದಕ್ಕ ಸಣ್ಣ ಚೊಕ್ಕಿಲಿ ಹೇಳ್ಬೇಕು. ಅದು ಬಿಟ್ಟು ಹೆಣ್ಮಕ್ಳನ್ನ ಹಂಗೆಲ್ಲ ಕದ ಹಾಕಿ ಕೂಡಾಕಿ ಹಂಗತಿ ಬಡಿಯೋದು ಹೊಡಿಯೋದು ಮಾಡಬಾರ್ದು ಸೂರ್ಯ. ಅಂಥದ್ದೇನು ತಪ್ಪು ಮಾಡಿದ್ಲಪ್ಪ ಆಕಿ? ಹಾಂ ಕೌಣವ ಅಂಥದ್ದೇನು ಮಾಡಿದ್ಲು? ಬಾಯಲ್ಲಿ ಹೇಳಕ್ ಬರಂಗಿಲ್ಲನ? ತಿಳುವಳಿಕೆ ಇದ್ದಾರದ್ರಿಪ್ಪ, ಎಲ್ಲ ಗೊತ್ತೈತಿ ನಿಮಗೆ. ಆದ್ರೆ ನೀವು ಹಿಂಗತಿ ಮಾಡ್ತೀರಂತ ಗೊತ್ತಿದ್ದಿದ್ದಿಲ್ಲ. ನೋಡ್ರಿ ಹಿರಿಯರ, ಇದು ಒಳಗಿನ ಹಕೀಕತ್ ನಿಮ್ಗೆ ಗೊತ್ತಿಲ್ಲ. ನನ್ನ ಹೆಂಡತಿ ಹೊಟ್ಲೆ ಅದಾಳ್ರಿ. ನಾವು ಹೊಟ್ಲೆ ಇದ್ದಿದ್ದಕ್ಕೆ ನಮ್ಮ ಮನೆಯವ್ರೆಲ್ಲ ಖುಷಿ ಪಟ್ಟಿವಿ ನಾವು.
ಕವನಕ್ಕ, ಕರೇನ ಸೂರ್ಯ ಹೇಳೋದು? ಯವ್ವ, ಎಂತ ಬಂಗಾರದಂತ ಸುದ್ದಿ ಕೇಳಿ ಯವ್ವ, ನಾ ಅಮ್ಮ ಆಗಕತ್ತೀನಿ ಯವ್ವ, ಬಹಳ ಖುಷಿ ಆತ.
ನೀವು ಮುಂದಿನ ಹೇಳಪ್ಪ. ನಾವು ಮನೆಯವ್ರೆಲ್ಲ ಖುಷಿಯಿಂದ ಇರ್ಬೇಕಾದ್ರ ಈಕೆಂತಾಳ್ರಿ ಹೊಟ್ಟೆನ ಕೂಸು ತೆಗಿಸ್ತಾಳಂತ. ನಾ ಅದಕ್ಕೆ ಬ್ಯಾಡ ಅಂತ ಹೇಳಿದೆ. ಹೇಳಿದ್ದಕ್ಕೆ ರಂಪ ರಾಮಾಯಣ ಮಾಡಕತ್ತಲ್ ನೋಡ್ರಿ. ಇದು ಅದಕ್ಕೆ ಸಿಟ್ಟು ಬಂದು ನಾನು ಒಂದು ಏಟ್ ಕೊಟ್ಟಿದ್ದ ಕರಿ ಐತಿ. ಏ ಅದು ಹೆಂಗೆ ನೀನು ಅಂತ ತಡೀತಿ ನೋಡ್ತೀನಿ, ನಾನು ಹೋಗಿ ಆಪರೇಷನ್ ಮಾಡಿಸ್ಕೊಂಬರ್ತೀನಿ ಅಂತೇಳಿ ಭಾಳ ಹಾರ್ಯಾಡಕತ್ತಳ್ರಿ. ಅದಕ್ಕೆ ಕದ ಹಾಕೇನ್ರಿ ಹಿರಿಯರ, ನಡೆದಿದ್ದೀಟ.
ಆಟಕ ಇಟಕ ನನ್ನ ಮೊಮ್ಮಗಳ ಹಂಗ ಜಪ ಅನ್ನಕ್ಕೆಲ್ಲ ಏನೋ ಮಾಡ್ಯ ನೀವು ಅಲ್ಕಟ್ಟ ಬಾಡ್ಯ. ಸುಳ್ಳು ಹೇಳಕತ್ತಾನ ಹಿರಿಯರ್ ಮುಂದ.
ನಿಮ್ಮ ಮೊಮ್ಮಗಳ ನಿಂತಾಳಲ್ಲ, ಕೇಳ್ರಿ ಆಕಿ ಬಾಯಿಲೆ. ಏನವ ಸೂರ್ಯ ಹೇಳೋದು ಕರೆ ಐತನ?
ಹೌದ್ರಿ, ನಾನು ಪ್ರೆಗ್ನೆಂಟ್ ಅದೀನಿ, ನನಗೆ ಕೂಸು ಬ್ಯಾಡಾಗೈತಿ, ಅದಕ್ಕೆ ತೆಗಸ್ತೀನಿ ಅಂತ ಹೇಳಿದೆ. ಇದ್ರಾಗೇನು ದೊಡ್ಡ ತಪ್ಪೈತಿ? ಹಡಿಯೋಕಿ ನಾನು, ಜೋಪಾನ ಜತ್ನಾಕಿ ಮಾಡೋಕಿ ನಾನು. ನನಗೆ ಇಷ್ಟ ಇಲ್ಲ ಅಂದ್ರೆ ನಾ ಯಾಕೆ ಇದನ್ನ ಇಟ್ಕೋಬೇಕು? ನನಗೆ ಸಾಕಾಗಂಗಿಲ್ಲ ಈಗ ಸದ್ಯಕ್ಕೆ ಅಂತ ಹೇಳಿದೆ. ಇದ್ರಾಗ ಏನು ದೊಡ್ಡ ತಪ್ಪೈತಿ? ಅಷ್ಟಕ್ಕೆಲ್ಲ ಹೊಡಿಯೋದನ್ರಿ? ಹೇಳ್ರಿ, ನಾನು ಮಾಡಿದ ತಪ್ಪಾ? ಅಯ್ಯೋ ಅಯ್ಯೋ ಅಯ್ಯೋ, ನಿನಗೇನು ಬಂದಿತ್ತ ಉಳ್ಳಿ ಹೋಗುದು? ಎಷ್ಟೋ ಮಂದಿ ಮಕ್ಕಳಾಗಿಲ್ಲ ಅಂತೇಳಿ ದೇವ್ರು ಗುಡಿ ಗುಂಡಾರ ಅಡ್ಡಾಡ್ತಾರ. ಆ ಅಂತಾದ್ರ ದೇವ್ರು ಕಲ್ಯಾಣ ಮಾಡ್ಯಾನ, ಆ ಹೂ ತೆಗಸ್ಕೊಂಡ್ ಬರ್ತೀನಂತೀಯಲ್ಲ, ನಿನಗೇನು ಬಂದತ್ ಎರಡು ರೋಗ? ಅದು ನನ್ನ ಇಷ್ಟ, ನನಗೀಗ ಹೆರಕ್ ಇಷ್ಟ ಇಲ್ಲ. ಇನ್ನು ಇವ್ರಂಗ ಮಾತಾಡ್ತೀಯಲ್ ಬಿ, ಇಷ್ಟು ಲಘು ಹಡದ್ ಬಿಟ್ಟು ಏನು ಮಾಡಲಿ ನಾನು? ನನಗೆ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಂಗಿಲ್ಲ. ಅದರ ಬೇರೆ ನಾವು ಫೈನಾನ್ಸಿಯಲಿ ಫಿಟ್ ಆಗಿಲ್ಲ, ಅದನ್ನ ಸಾಕೋದು ಹೆಂಗ? ಅದಕ್ಕೆ ದುಡ್ಡು ಕಾಸು ಮಾಡಿಕೊಂಡು ಮಗುನ ಮಾಡ್ಕೊಳೋಣ ಅಂತ ಹೇಳಿದೆ. ನಾ ಏನು ಮಗುನ ಬೇಡ ಅಂತ ಹೇಳಿಲ್ಲ, ಇನ್ನೊಂದು 4-5 ವರ್ಷ ಹೋಗ್ಲಿ, ಆಮೇಲೆ ಮಗು ಮಾಡ್ಕೊಳೋಣ ಅಂತ ಹೇಳಿದೆ. ನಾನು ಗಿನಿಗೆ ಹೇಳ್ದಂಗೆ ಹೇಳಿದ್ದೀನಿ ಆದ್ರೆ ಆಕೆ ಮಾತ ಕೇಳಿಲ್ಲ. ಅದಕ್ಕೆ ನನ್ನ ಮಗ ಒಂದು ಏಟ್ ಕೊಟ್ಟಿದ್ದ ಕರೆ ಐತಿ.
ಅಲ್ರಿ ಗೌಡ್ರ, ರೊಕ್ಕ ಮಾಡ್ಕೊಂಡ ಮಕ್ಳು ಮಾಡ್ಕೊಳೋದಂದ್ರೆ ಎಂತಾದ್ರಿ ಇದು? ಎಲ್ಲ ನಾವು ರೊಕ್ಕ ಮಾಡ್ಕೊಂಡ ಮಕ್ಳು ಮಾಡ್ಕೊಂಡ್ವೇನ? ಅಲ್ಲ, ಇನ್ನೂ ಭೂಮಿ ನೋಡಿಲ್ಲ, ಭೂಮಿ ನೋಡಿ ಕಣ್ಣು ಬಿಟ್ಟಿಲ್ಲ, ಅದನ್ನ ಹೊಸಕಾಕಕ್ ನೋಡ್ತಾಳ. ನಿಮಗಾರ ಸರಿ ಅನಸ್ತತನ್ರಿ?
ಸೂರ್ಯ, ಈಕಿ ನಾವು ಒಂದ ಏಟ್ ಕೊಟ್ಟಿದ್ದೀನ, ಈಕಿ ಹಂಗ ಮಾಡ್ಬಾರ್ದಿತ್ತು, ಬಾರ್ಕೊಲ್ ತಗೊಂಡ್ ಬೇಷ ನಿಗಸ್ಬೇಕಿತ್ತು. ನಾ ಆಗಿದ್ದೆ ಹಂಗ ಮಾಡ್ತಿದ್ದೆ.
ಜಗತ್ ಕಾಣ್ಲಾರ್ದ ಕೂಸಿನ ಹೊಸಕಾಕಕ್ ನೋಡ್ತಿಲ್ವ, ತಪ್ಪಲ್ಲೇನ? ನೀ ಕಲ್ತಾಕಿದಿ, ಹಂಗೆಲ್ಲ ಮಾಡ್ಬಾರ್ದವ, ತಪ್ಪು ನಿಂದು ತಪ್ಪು ತಂಗಿ.
ಅಲ್ಲ, ಹೆರೋಳ ನಾನು ಎಲ್ಲರ ಪರ್ಮಿಷನ್ ತಗೊಂಡು ಹೇರ್ಬೇಕಾ? ಅಷ್ಟಕ್ಕೂ ನನಗೆ ಹೆರೋಕಿ ನಾನು, ಸಾಕೋಕಿ ನಾನು, ನನಗಿದು ಬೇಡ ಅಂದ್ರೆ ತಗಸೋ ಅಧಿಕಾರನೂ ನನಗೈತಿ. ಇದು ಹೆಂಗೆ ಹೇಳ್ತೀರಿ ನೀವು? ಇಷ್ಟಕ್ಕೆಲ್ಲ ಇಷ್ಟೊಂದು ದೊಡ್ಡರಾದಂತ ಮಾಡದ?
ನೋಡ್ರಿ ಹೆಂಗ್ ಮಾತಾಡ್ತಾಳ ನೋಡ್ರಿ ಈಕಿ. ತಂಗಿ ಕಲ್ತಾಕಿದಿ, ನಿನಗೇನು ಭಾಳ ಹೇಳ್ಬೇಕಾಗಿಲ್ಲ. ಹೊಟ್ಟೆಗಿನ ಕೂಸು ಸಾಯಿಸೋದು ಮಹಾಪಾಪವ. ಎಷ್ಟೋ ಮಂದಿಗೆ ಮಕ್ಕಳಿಲ್ಲ, ಅವ್ರು ಇವ್ರು ಯಾಕ, ನನಗ ಮಕ್ಕಳಿಲ್ಲ. ಆ ಮಂದಿ ಮಕ್ಕಳದು ಖುಷಿ ನೋಡಿ ನಾ ಸಂತೋಷ ಪಡ್ತೀನವ. ನೋಡುವ, ನೀ ಮಾಡೋದು ತಪ್ಪು ತಂಗಿ, ಅದೆಲ್ಲ ಹುಚ್ಚಾಟ ಬಿಟ್ಟು ಬಿಡು. ಮಾವರ ಸುಮ್ಮನೆ ನಿಂತ್ರಲ್ಲ, ಹೇಳ್ರಿ ಈಗ ನಿಮ್ಮ ಮಗಳು ತಪ್ಪೈತೆ ನನ್ನ ತಪ್ಪೈತೆ? ಆಗಿಲ್ಲ ಏನೇನ ಮಾತಾಡಕತ್ತಿದ್ರಿ ನನಗ? ಏ ಅದಕ್ಕೇನ ನಾ ಏನೇ ಬದ್ದು ಇಲ್ಲ ಬಿಡ್ರಿ, ನನ್ನ ಮಗಳದ ತಪ್ಪು. ಆದ್ರೆ ನೀನು ನನ್ನ ಮಗಳನ್ನ ಬಡಿಬಾರ್ದಿತ್ತು. ಯಾಕ ನಮ್ಗೊಂದು ಮಾತು ಹೇಳ್ಬೇಕಿತ್ತು, ನಾವು ಕುಂದ್ರಸಕ್ಕೆ ತಿಳುವಳಿಕೆ ಕೇಳ್ತಿದ್ವಿ. ನಿಮ್ಮ ಮಗಳು ಕೇಳು ವ್ಯವಧಾನನೂ ಇದ್ದಿದ್ದಿಲ್ಲ. ಈಗೇನಾರ ನಾ ಕದ ಹಾಕಿರ್ಲಿಕ್ಕಂದ್ರ ಓಡ್ ಹೋಗಿ ಏನಾರ ಮಾಡ್ಕೊಂತಿದ್ಲು ನೋಡು. ಅದಕ್ಕೆ ನಾ ಕದ ಹಾಕಿನ ಮಾವ. ನೋಡ್ಬಾಕ ಅವನಕ್ಕ, ನೀ ಮಾಡೋದು ಸರಿ ಇಲ್ಲ ನೋಡು, ತಪ್ಪಿದು.
ಮತ್ತ ನೀನು ಹಂಗ ಮಾತಾಡ್ತೀಯಲ್ಲ, ನನ್ನ ಮೊಮ್ಮ ಬಾ ಸಾಂದೆಯವ್ವ, ಅದ್ರ ನಡ ಸತಿಕರ ಬಲ್ತಿಲ್ಲ. ಅಯ್ಯಯ್ಯ, ನೀ ಬಾ ಚಂದ ಹೇಳಕತ್ತಿ ಬಿಡು ಎತ್ತಿ. ಆಕಿ ತಿನ್ನ ಸಣ್ಣಕಿ ಪ್ರೇಮವ ಅಲ್ಲ, ನಾ ಹೊಟ್ಲಿ ಅದಾಳ. ಯಾಕ ನೀ ಎಷ್ಟು ವಯಸ್ಸಿಗೆ ಹೊಟ್ಲಿಗಿದ್ದಿ, ನಾ ಎಷ್ಟು ವಯಸ್ಸಿಗೆ ಹೊಟ್ಲಿಗಿದ್ದೆ? ನಾವು ಹಿಂಗ ಮಾಡಿದ್ವನ? ಒಂದಿಟ್ಟು ವಯಸ್ಸಿಗೆ ತಕ್ಕಂತೆ ಮಾತಾಡಕಲ್ಲಿಯ ಎತ್ತಿ. ಎಂತದಿದು ಹಿರಿಯರ, ನಿಮಗರ ಸೈ ಅನಿಸ್ತತನ ನಮ್ಮ ಅತ್ತಿ ಮಾತಾಡೋದು?
ಏ ತಪ್ಪು ಬಿ, ಹಂಗೆಲ್ಲ ಮಾತಾಡಬಾರ್ದು.
ಈಕಿ ವಾರಿಗ್ಯಾರ ಎಲ್ಲ ಹಡ್ದಾರ್ರಿ.
ಈ ಆಬರ್ಷನ್ ಮಾಡಿಸೋದ್ರೊಳಗೆ ಈಕಿದೆಷ್ಟು ಹಕ್ಕೈತು ನಂದು ಐತಿ. ನನ್ನ ಪರ್ಮಿಷನ್ ಇಲ್ಲಾರ್ದ ಹೆಂಗೆ ಅಬಾರ್ಷನ್ ಮಾಡಿಸ್ಕೊಂತಾಳ? ನನಗೆ ಮಗು ಬೇಕು, ನನ್ನ ಮಗು ಬೇಕು ಅಷ್ಟ. ಅದು ಇದು ಅನ್ಲ ಅಂದ್ರೆ ಹಡ್ದು ಕೊಟ್ಟು ನಿನಗೆ ಎಲ್ಲಿ ತಿಳಿತೈತಿ ಹೋಗು ಅಷ್ಟೆ. ನಾ ಇಷ್ಟ ಹೇಳೋ ನೋಡು ಮಾಮ, ನನಗಂಕರು ನನ್ನ ಮಗು ಬೇಕು ಅಷ್ಟ.
ನಾ ಅಲ್ಲೇ ಬಡ್ಕೊಂಡೆ, ನಿನ್ನ ಮಗಳು ಮೊದ್ಲೇಕ ಸುಸುತ್ರಿಲ್ರಿ ಅಂತೇಳಿ. ನನ್ನ ಮಾತು ಕೇಳಿದ್ರೇನು? ಇಂಥದ ಒಂದ್ ಏನಾರ ಕತ್ತೆ ಬೀಜ ಕಾರ್ಬಾರ್ ಮಾಡಿರ್ತಾಳ, ಅದಕ್ಕೆ ಸೂರ್ಯನ ಅದೇನ ಅನ್ನೋದು ನನಗೆ ಗೊತ್ತಿತ್ತು. ನೋಡ್ರಿ, ಇದ್ರ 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 ಮಾತು ನೋಡು, ಕತಿ ನೋಡು. ಅಲ್ಲ, ನಿನಗೇನಾರ ಹುಚ್ಚಿಗೆ ಹಿಡ್ದತನ? ಹೊಟ್ಟೆಗಿನ ಕೂಸು ಚೂಟ್ ಹಾಕಿ ನಿಂತಿಯಲ್ಲ ನೀನ, ಬಕ್ ಬಾ ಹರಿಲಿ. ಮಕ್ಕಳನ್ನ ಹಿಡಿದ್ರ ಸೌಂದರ್ಯ ಹಾಳಾಗುತ್ತಂತ್ರಿ ಹಿರಿಯರು. ನೀವು ಹೇಳ್ರಿ, ಇದು ಸೈ ಅಂತಾರನ ಯಾರ? ಹೇಳ್ರಿ ಈಗ.
ನೋಡುವ, ನೀನು ತಾಯಿ ಆಗಾಕತ್ತಿ ಅಂತ ಸುಮ್ಬಿಟ್ಟಿನಿ, ಇಲ್ಲ ಅಂತ ತೆಗೆದು ನಾ ಗೆಡ್ಡಿ ಬಿಗಿತಿದ್ದೆ. ಸೂರ್ಯ ಅಂತ ಒಂದು ಕೊಟ್ಟಾನ, ನಾ ಆಗಿದ್ರು ಬಾರ್ಕೊಲ್ ತೊಗೊಂಡು ಉಳ್ಳು ಶರ್ಟ್ ಕಟ್ಟಿತಿದ್ದೆ. ಚಂದನ ಬಳೆ ಮಾಡ್ಕೊಂತೀನಿ. ಏನಿದು ಹುಚ್ಚಾಟ ನಿಂದು?
ನೀನು ಹಂಗ ಅಂತೀಯಲ್ಲ, ನಮ್ಮಂತ ಹುಡುಗಿನ ಬೈಯಾಕತ್ತಿ.
ಏನ್ ಬೇ ಬಾಯ್ ಸುಮ್ ಸುಮ್ಮಿರ, ನೀ ಏನ್ ಚಂದ ಅಂತ ಹೇಳಕತ್ತಿ? ಏನ್ ನನ್ನ ಮಗಳು ಬಾಳೆ ಮುರಬಟ್ಟಿ ಮಾಡ್ಬೇಕಂತ ಮಾಡಿ ನೀ ಹಂಗ?
ಅದಕ್ಕ ನಿಂತು ಬಿಟ್ಟಾಳ ನಿಮ್ಮವ್ವ.
ನನ್ನ ಮಗಳು ನಾ ಹೇಳಾಕತ್ತೀನಿ, ನೀ ಸುಮ್ ನಿಂದ್ರ ಬೇವ. ಮನಿ ಬಿಟ್ಟು ಹೊಕ್ಕಿನಿ ಅಂತ ಅಂದೆ ಅಂತ ಎಲ್ಲಿ ಹೊಕ್ಕಿ? ನಾನಂಕರು ಕರ್ಕೊಂಡಂಗಿಲ್ಲ. ಗಂಡನ ಮನ್ಯಾಗ ಇರು ನೀನು. ಗಂಡನ ಜೊತೆ ಬಂದ್ರೆ ನನ್ನ ಮನ್ಯಾಗ ಸ್ಥಾನ, ಇಲ್ಲಾಂದ್ರೆ ಇಲ್ಲ. ಅದು ಎಲ್ಲಿ ಹೊಕ್ಕಿ ಹೋಗು. ನೋಡುವ ತಂಗಿ, ಹಂಗೆಲ್ಲ ಮಾಡಬಾರ್ದು, ಅದು ದೊಡ್ಡ ತಪ್ಪು. ಹಾ, ಇನ್ನು ಮಳ್ಳದಿ ಏನಂತ ತಿಳಿಸಿ ಹೇಳ್ಕೊಂತ ಹೋಗ್ರಿ. ಇವೆಲ್ಲ ದೊಡ್ಡ ಸಮಸ್ಯೆನೇ ಅಲ್ವಾ? ಇಷ್ಟಕ್ಕೆಲ್ಲ ಹಿರಿಯರನ್ನ ಕರ್ಸೋದು ತಪ್ಪು. ಅರೆ ಬಿ, ನೀನಾರ ಮುದುಕಿಗೆ ನಿನ್ಗೂ ಅರ್ಥ ಆಗಂಗಿಲ್ಲ. ಏ ಆ ಮಳ್ಳ ಮಾತಾಡ್ತಂತೇಳಿ ನೀನು ಅದ್ರಂಗ ಮಾತಾಡ್ತೀಯಲ್ ಬೇ. ಏ ನೀನ ಭಾಳ ಚೆನ್ನಾಗಿದೆ ತಗೋ. ಅದಕ್ಕೆ ತಿಳಿಸಿ ಹೇಳೋದು ಬಿಟ್ಟು ನೀನ ಇವು ಹಿಂಗತಿ ಮಾತಾಡ್ತಿ.
ನನ್ನ ಮಗಳು ಬಾಳ್ಯಾಕ ನೀರ್ ತಿದ್ದಬೇಕಂತೇಳಿ ನಿಂತು ಬಿಟ್ಟಾರ್ರಿ ನಮ್ಮ ಅತ್ತಿ. ನನ್ನ ಹೊಟ್ಟಿಲೆ ನಿನ್ನ ಅಂದಕಂಡೆ, ನಿನ್ನ ಹೊಟ್ಟಿಲರ ಮೂರ್ನಾಲ್ಕು ಮಕ್ಕಳನ್ನ ಕಾಣ್ಬೇಕು ಅಂತೇಳಿ ನಾನು ಆಸೆದಿಂದ ಕುಂತೀನಿ. ನನ್ನ ಮಗಳು ಎಂದ್ ಹೊಟ್ಟಿಲ್ ಹಾಕಾಳು, ನಾನು ಎಂದ ಆ ಖುಷಿನ ಕೈಲೆ ಅಮ್ಮ ಅನ್ನಿಸ್ಕೊಲಿ ಅಂತೇಳಿ ನಾ ಅಂತೀನಿ. ಈಗ ನೋಡಿದ್ರ ತಗಸಾಕೊಂಟ ಕಾಸ ಬಾರಿಗೆ ಅಳ.
ಕಾನೂನು ಪ್ರಕಾರ ಗಂಡ ಒಪ್ಪಿಗೆ ಇರ್ಲಾರ್ದ ಗರ್ಭಪಾತ ಮಾಡಿಸ್ಕೊಳಂಗಿಲ್ಲ, ಅದು ನಿನಗೂ ಗೊತ್ತೈತಿ. ಹಾ, ನೀ ಹಂಗೇನಾರ ಮಾಡಿಸ್ಕೊಂಡೆ ಅಂದ್ರೆ ನಾ ಕೋರ್ಟ್ನಾಗ ಕೇಸ್ ಹಾಕಿನ ಅಷ್ಟೇ. ನೋಡ್ತಂಗಿ, ಹುಚ್ಚಿಗೆತೆ ಮಾತಾಡ್ಬೇಡ, ಚಂದಾಗ ಹೊಂದ್ಕೊಂಡು ಹೋಗು. ಹಾ, ಏನು ಕಡಿಮೆ ಆಗೈತಿ ಅವ್ರಿಗೇನು? ಹೊಲ ಇಲ್ಲ, ಮನಿ ಇಲ್ಲ. ಹಾ, ಜಗತ್ನ್ಯಾಗ ಎಲ್ಲಾರು ರೊಕ್ಕ ಮಾಡ್ಕೊಂಡ ಮಕ್ಳು ಮಾಡ್ಕೋಬೇಕು ಅನ್ನೋದಿತ್ತಂದ್ರ ಮತ್ತೆ ಎಲ್ಲೋ ಹೊಕ್ಕಿತ್ತು. ಅದೆಲ್ಲ ಹುಚ್ಚಾಟ ಬಿಟ್ಬಿಟ್ಟು ಚಂದಾಗ ನಡ್ಕೊಂಡು ಹೋಗ್ರಿ. ಹಿಂಗೆಲ್ಲ ಮಾಡೋದು ತಪ್ಪವ್ವ.
ಈಕಿ ಮಾಡೋದು ನಮಗ ತಲಿ ಹುಚ್ಚಿಡ್ದತ್ರಿ. ನಾವಂತೇಳಿ ಸುಮ್ಮ ಹೊಂದ್ಕೊಂಡ್ ಹೊಂಟಿವ್. ಮನಿಗೆ ಬಂದಾರ ನೊಟ್ಟ ಮಾತಾಡ್ಸಂಗಿಲ್ಲ. ಮನ್ಯಾಗ ಈಚ ಕಡೆ ಕಡ್ಡಿ ತೆಗೆದು ಈಚ ಕಡೆ ಕಡ್ಡಿ ಹಾಕಂಗಿಲ್ಲ. ಈಕೆ ಮನಿಗೆ ಸಣ್ಣ ಸೊಸಿ, ಆಕಿ ಹಿರಿಯ ಸೊಸಿ, ಹಿರಿಯ ಸೊಸಿ ಅದಾಕಿ ಏನು ಮಾಡಂಗಿಲ್ಲ. ಈ ಹುಡುಗಿ ಪ್ರೇಮಕ್ಕ ಎಲ್ಲ ಮಾಡ್ತತಿ. ಮತ್ತ ಈಗ ಬೇಕೆ ಎಲ್ಲ ಮಾಡೋದಾಗತ್ತಂತೆ. ಮತ್ತೆ ಈ ಸೊಸಿ ಸಿಟ್ಟು ಮಾಡ್ಕೋಬಾರ್ದಂತೆ ಇಬ್ರು ಸೊಸ್ಯಾರನ್ನ ಕುಂದ್ರಿಸ್ ಮಾಡಿ ಹಾಕಿನ್ರಿ. ನಾನ್ ಎಂತದಿರ್ಬೇಕು? ನೀಲವ ನಿಂದ ತಪ್ಪೈತಿ. ನಾ ಗೆಡ್ಡಿ ಬಿಗದು ಕೆಲಸ ಹಚ್ಚರಿಕಿಗೆ.
ಹಿರಿಯರ, ನಮ್ದು ತಪ್ಪಾಗೈತ್ರಿ.
ನನಗೂ ಹಿಂದೆ ಗೊತ್ತಿದ್ದಿದ್ದಲ್ಲ, ಮುಂದೆ ಗೊತ್ತಿದ್ದಿದ್ದಿಲ್ಲ. ಸುಮ್ಮನೆ ನಮ್ಮ ಓನ್ ಮಾತು ಕೇಳಿ ನಾನು ತಪ್ಪು ಮಾಡಿದ್ದೆ. ನಂದು ತಪ್ಪಾತು ಸೂರ್ಯ, ನಂದು ತಪ್ಪಾತಪ್ಪ. ನೋಡಪ್ಪ ಬೀಗ, ನಮ್ಮದು ತಪ್ಪಾಗೈತಿ. ನಮ್ಮ ಮಗಳು ಮಾಡಿದ ತಪ್ಪು. ನಾ ಎಲ್ಲ ಆಕಿಗೆ ತಿದ್ದಿ ಬುದ್ಧಿ ಹೇಳ್ತೀನಂತ. ನೋಡ್ರಿ ಹಿರಿಯರ, ನನ್ನ ಕೂಸಿಗೆ ಏನಾರ ಎಡು ಎಂಕಿ ಆತಂದ್ರೆ ಈಕಿ ಮ್ಯಾಗ ಕೇಸ ಹಾಕಿನ ನಾನು. ಹಾಂ, ನನ್ನ ಕೂಸಿಗೆ ಏನೂ ಆಗೋಂಗಿಲ್ಲ ಅಷ್ಟ.
ಇನ್ನೂ ಆ ಹೊಟ್ಟೆನ್ ಕೂಸ ನೋಡಿಲ್ಲ, ನನ್ಕಿನ ಅದ್ರ ಮೇಲೆ ಪ್ರೇಮ್ ಜಾಸ್ತಿ ಆಗೈತಿ.
ಏ ಹುಚ್ಚಿ ಹೇಳ, ಎಲ್ಲಾರು ಹಂಗವ. ಯಾಕ ನಿನ್ ಮ್ಯಾ ಪ್ರೇಮ್ ಇಲ್ಲಾರ್ದ ಅದಾನ? ಪ್ರತಿಯೊಬ್ಬ ಗಂಡಸಿಗೂ ತಾನು ತಂದೆ ಆಗಾಕತ್ತೀನಿ ಅಂದ್ರ ಅಷ್ಟು ಖುಷಿ ಇರ್ತತಿ. ಏನ್ ಹೇಳ್ತಿ ಬೇ, ಹೆಂಡತಿ ಮ್ಯಾಗ ಜೀವ ಇರ್ಲಾರ್ದ ಇರ್ತಾನ? ಏ ಭಾಳ ಬುದ್ಧಿಗೆಡಿದಿ ನೀನು. ಹನುಮಂತ, ಈಕಿನ ಕರ್ಕೊಂಡು ಹೋಗಿ ನಿನ್ನ ಮಗಳನ್ನ ಒಂದ್ 8 ದಿನ ಇಟ್ಕೊಂಡು ಈಕಿಗೆ ಚಂದ ಬುದ್ಧಿ ಕಲಿಸಿ ಕಳಿಸು. ಹಾಂ, ಊರಾಗ ಮತ್ತೆ ಈಕಿ ಚಾಳಿನ ಊರಾನ ಹೆಣ್ಮಕ್ಳು ಹಾಕೊಂಡಾರ. ಏ ಇಲ್ಲ, ನಾನು ನನ್ನ ಮನೆ ಕರ್ಕೊಂಡು ಹೋಗಂಗಿಲ್ಲ. ಅಲ್ಲಿ ಬಂದು ಮತ್ತೆ ಏನ್ ಕಿನಾರ ಮಾಡ್ಕೊಂಡ್ರೆ ಹಾಂ ಹಾಂ ಇಲ್ಲೇ ಇರ್ಲಿಕ್ಕೆ ಗಂಡನ ಮನ್ಯಾಗ. ನಾನು ಆಕಿ ಇಲ್ಲೇ ತಿಳಿಸಿ ಹೇಳ್ತೀನಿ, ನನ್ನ ಮನೆಗೆ ಬರುವಂಗಿಲ್ಲ, ಒಮ್ಮೆಲೆ ಹಡಿಯಕ ಬರೋದಿಕ್ಕಿ.
ಎಲ್ಲಾರು ಹಂಗ ಹೇಳ್ತೀರಾ, ನನ್ಗೆ ನನ್ನ ಬಗ್ಗೆ ಯಾರಿಗೂ ಕೇರ ಇಲ್ಲ. ಹೊಟ್ಟೆಲಿ ಅದಿ ಅಂತ ಸುಮ್ ಬಿಟ್ಟಿನಿ, ಇಲ್ಲ ನಾ ಬಾಯನ್ ಹಲ್ಲು ಮುರಿತಿದ್ದೆ ಮಾಣಿಗೆಡಿ ತಂದು ನಡಮನೆಗಿಟ್ರಂತ ಬಾಯನ್ ಸುಮ್ ಸುಮ್ಮಿರು ಕಬ್ರಾತ್ ಕೇರಿ. ಬೇರೆ ಯಾರಾಗಿತ್ತಂದ್ರ ಕಡದ್ ಹೆಡಿಗೆ ತುಂಬ್ತಿದ್ರು ಪಾಪ ಅವ್ರಂತೆ ಸುಮ್ ಬಿಟ್ಟಾರ ನಿನ್ನ. ಸೂರ್ಯ, ನೀ ಮಾಡಿದ ಬರೋಬರಿ ಐತಿ. ಹಾ, ಈಕಿನ ಕದ ಹಾಕಿ ಅಲ್ಲೇ ಕೂಡ ಹಾಕ್ರಿಕಿನ.
ಅದೆಲ್ಲ ಮಾಡಕ್ ಹೋಗ್ಬೇಡ್ರಪ್ಪ, ಸುಮ್ಮನೆ ಚಂದ ಕಾಲ ಹಾಕೊಂಡ್ ಬಳೆ ಮಾಡ್ರಿ. ಏ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರವಾ. ನೋಡ್ವಾ, ನೀನು ತಿಳುವಳಿಕೆ ಇದ್ದಾಕಿದಿ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.